ಚುನಾವಣೆಯಲ್ಲಿ ನಾನು 170 ಮತಗಳ ಅಂತರದಿಂದ ಪರಾಭವಗೊಂಡಿದ್ದೇನೆ. ಒಟ್ಟು 6 ಜಿಲ್ಲಾ ಕ್ಷೇತ್ರಗಳನ್ನ ನೈಋತ್ಯ ಪದವೀಧರ ಕ್ಷೇತ್ರವೂ ಬರುತ್ತೆ. ಇಲ್ಲಿಯವರೆಗೂ ಸುಮಾರು 19,380 ಮತಗಳು ನೋಂದಣಿಯಾಗಿವೆ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಕೆಕೆ Manjunath ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆಘಾತಕಾರಿ ವಿಚಾರ ಏನಪ್ಪಾ ಅಂದ್ರೆ ಹೊಸ ಪಿಂಚಣಿ ಸ್ಕೀಮ್ ಅನ್ನ ರದ್ದು ಮಾಡಬೇಕು ಅಂತ ಇರೋದು ಎಂದು ಶಿಕ್ಷಕರ ಪಿಂಚಣಿ ಯೋಜನೆ ಬಗ್ಗೆ ಹೇಳಿದ್ರು.
ಆ ಒಂದು ಚುನಾವಣಾ ಒಂದು ತಂತ್ರಗಾರಿಕೆಯಲ್ಲಿ ಸರ್ಕಾರದ ವಿರುದ್ಧ ಗೆಲ್ಲಲಿಕ್ಕೆ ಅಸಾಧ್ಯ ಆದರೂ ಕೂಡ 170 ಮತಗಳ ಅಂತರದಲ್ಲಿ ನಾನು ಪರಾಭವವನ್ನು ಹೊಂದಿದೆ. 6 ಜಿಲ್ಲಾ ವ್ಯಾಪ್ತಿಗೆ ಒಳಪಡುತ್ತೆ ಇದು. shivamogga ಜಿಲ್ಲೆ, ಪೂರ್ಣ ಚಿಕ್ಕಮಗಳೂರು ಜಿಲ್ಲೆ, ಕೊಡಗು ಜಿಲ್ಲೆ, ದಕ್ಷಿಣ ಕನ್ನಡ, ಉಡುಪಿ ಮತ್ತು ಚನ್ನಗಿರಿ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕುಗಳು ದಾವಣಗೆರೆ ಜಿಲ್ಲೆಯಲ್ಲಿ ಒಳಪಡ್ತದೆ. ಸುಮಾರು 19,380 ಮತಗಳು ನಮ್ಮ ಕ್ಷೇತ್ರದಲ್ಲಿ ಇದುವರೆಗೆ ನೋಂದಣಿಯಾಗಿದೆ. ಇನ್ನೂ ಕೂಡ 2-3 ಸಾವಿರ ಮತಗಳು ನೋಂದಾವಣೆ ಆಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ಶಿಕ್ಷಕರಿಗೆ ಬಹಳ ಮುಖ್ಯವಾದಂಥ ಒಂದು ಆಘಾತಕಾರಿಯಾದಂಥ ವಿಚಾರ ಅಂತ ಹೇಳಿದ್ರೆ, ನ್ಯೂ ಪೆನ್ಷನ್ ಸ್ಕೀಮನ್ನು ರದ್ದು ಮಾಡಬೇಕು ಅಂತ. ಹಿಂದೆ ನಮ್ಮ ಕಾಂಗ್ರೆಸ್ ಸರ್ಕಾರಗಳು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರುಗಳಿಗೆ, ಶಿಕ್ಷಕರು ಸೇರಿದಂತೆ ಮಾಸಿಕವಾಗಿ ಪಿಂಚಣಿಯನ್ನು ಕೊಡುವಂಥದ್ದು 60 ವರ್ಷಗಳ ನಂತರ ರಿಟೈರ್ಡ್ ಆದಮೇಲೆ ಒಂದು ಪದ್ಧತಿ ಇತ್ತು. ಅದನ್ನು ಓಲ್ಡ್ ಪೆನ್ಷನ್ ಸ್ಕೀಮ್ ಅಂತ ಹೇಳಿ ಕರೀತಾ ಇದ್ವಿ ನಾವು. ಹಿಂದೆ ಜಾರಿಯಲ್ಲಿದ್ದಂಥ ನಿಶ್ಚಿತ ಪಿಂಚಣಿ ಯೋಜನೆ ಅಂತ ಹೇಳ್ತೇವೆ ಅದನ್ನು. 60 ವರ್ಷಗಳ ನಂತರ ಏನು ಅವರ ಜೀವನ ಪೂರ್ತಿ ಸರ್ಕಾರಿ ಸೇವೆಯಲ್ಲಿ ಒಂದು ಅವರ ಸಮಯವನ್ನು ವ್ಯಯಿಸಿದ್ರು, ಆ ಒಂದು ಸೇವೆಯನ್ನು ಮಾಡಿದರು, ಅದರ ಪರಿಣಾಮವಾಗಿ ಮುಂದುವರೆದ ಭಾಗವಾಗಿ 60 ವರ್ಷದ ನಂತರ ಅವರ ವೃದ್ಧಾಪ್ಯದಲ್ಲಿ ಅವರ ಆರೋಗ್ಯ ಸ್ಥಿತಿಗೆ ಮತ್ತು ಅವರ ಜೀವನೋಪಾಯಕ್ಕೆ ಕೊಡ್ತಾ ಇದ್ದಂಥ ಪಿಂಚಣಿ ಯೋಜನೆ ಇದು. ಪುಕ್ಕಟೆಯಾಗಿ ಕೊಡುವಂಥದ್ದು ಇಲಾಖೆಯಿಂದ, ಸರ್ಕಾರದಿಂದ ಅಲ್ಲ, ಅದು ಅವರ ಸೇವೆಯನ್ನು ಪರಿಗಣಿಸಿ ಕೊಡುವಂಥ ಮುಂದುವರಿದ ಭಾಗ ಅದು ಪಿಂಚಣಿ. ಅದು ಇವರಿಗೆ ಪುಕ್ಕಟೆಯಾಗಿ ನಾವು ಕೊಡ್ತಾ ಇದ್ದೇವೆ ಅನ್ನುವಂಥ ಭಾವನೆಯಿಂದ ಹೊಸ ಪಿಂಚಣಿ ಯೋಜನೆಯನ್ನು ರದ್ದು ಮಾಡಿದ್ರಲ್ಲ, ಅವರಿಗೆ ಈ ಚುನಾವಣೆಯಲ್ಲಿ ಶಾಪ ಆಗಬೇಕು. ಈ ಹಳೆ ಪಿಂಚಣಿ ಯೋಜನೆಯನ್ನು 1/4/2006ಕ್ಕೆ ರದ್ದು ಮಾಡ್ತಾರೆ. ಮಾನ್ಯ ರಾಜ್ಯ ಸರ್ಕಾರದಲ್ಲಿ, this is order copy.
NPS was introduced with effect from 1/4/2006 in Karnataka state. ಈ ರಾಜ್ಯದ 25ನೇ ಮುಖ್ಯಮಂತ್ರಿ HD Kumaraswamy, ಜಾತ್ಯತೀತ ಜನತಾದಳ JDS, February 3, 2006ರಿಂದ ಅಕ್ಟೋಬರ್ 8, 2007ರವರೆಗೆ ಮುಖ್ಯಮಂತ್ರಿಯಾಗಿರ್ತಾರೆ. 31/3/2006ಕ್ಕೆ ಅವರು ಆದೇಶವನ್ನು ಮಾಡ್ತಾರೆ. ಹಿಂದಿನ ತಿಂಗಳು 3 ಫೆಬ್ರವರಿ 2006ಕ್ಕೆ ಮುಖ್ಯಮಂತ್ರಿ ಆಗ್ತಾರೆ. 1/4/2006ಕ್ಕೆ ಹಳೆ ಪಿಂಚಣಿ ಯೋಜನೆಯನ್ನು ರದ್ದು ಮಾಡಿ ಆದೇಶ ಮಾಡಿ ಅವರು ಜಾರಿ ಮಾಡ್ತಾರೆ. ಈ ಸಮ್ಮಿಶ್ರ ಸರ್ಕಾರದಲ್ಲಿ 5ನೇ ಉಪಮುಖ್ಯಮಂತ್ರಿ ಈ ರಾಜ್ಯದ್ದು BS yadiyurappa ನವರು ಅದೇ ದಿನಾಂಕ 3 ಫೆಬ್ರವರಿ 2006ರಿಂದ 8 ಅಕ್ಟೋಬರ್ 2007ರವರೆಗೆ ಸುಮಾರು 20 ತಿಂಗಳು, 1 ವರ್ಷ 253 ದಿವಸಗಳು ಅವರು ಉಪಮುಖ್ಯಮಂತ್ರಿ ಆಗಿರ್ತಾರೆ. ಹೊಸ ಪಿಂಚಣಿಯ ಯೋಜನೆಯನ್ನು ರದ್ದು ಮಾಡಿದಂತಹ ಮಹಾನುಭಾವರು JDS ಮತ್ತು BJP ಸರ್ಕಾರದವರು. ಸಾರಿ, ಹಳೆ ಪಿಂಚಣಿ ಯೋಜನೆಯನ್ನು ರದ್ದು ಮಾಡಿದಂಥವರು ಮತ್ತು ಹೊಸ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಿದಂಥವರು. ಹೊಸ ಪಿಂಚಣಿ ಯೋಜನೆ ಉಪಯೋಗಕ್ಕಿಲ್ಲದೆ ಇರುವಂಥ ಯೋಜನೆ ಅದು. ಅದಾದಮೇಲೆ ಹೇಳ್ತೀನಿ ನಾನು. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅವ್ರು ಹೇಳ್ತಾರೆ, ತಪ್ಪು ಗ್ರಹಿಕೆಯನ್ನು ಮಾಡಿಸಿದ್ದಾರೆ ನೌಕರರ ವಲಯದಲ್ಲಿ ಮತ್ತು ಸಾರ್ವಜನಿಕವಾಗಿ. ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರು ರದ್ದು ಮಾಡಿದ್ರು, ರಾಜ್ಯದಲ್ಲಿ ಧರ್ಮ್ ಸಿಂಗ್ ಅವರು ರದ್ದು ಮಾಡಿದ್ರು ಅನ್ನುವಂಥ ತಪ್ಪು ಮಾಹಿತಿಯನ್ನು ರವಾನೆ ಮಾಡಿದ್ದಾರೆ ಈ ರಾಜ್ಯದಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ national pension system NPS ಅಂತಂದರೆ ನ್ಯೂ ಪೆನ್ಷನ್ ಸ್ಕೀಮ್ ಅಲ್ಲ, ಆ್ಯಕ್ಚುಲಿ ಹೊಸ ಪಿಂಚಣಿ ಯೋಜನೆ ಅಲ್ಲ. There is no order called new pension scheme, it is national pension scheme. National scheme ಅಂತ ಹೇಳಿದ್ರೆ ಈ ಸಂಬಳವನ್ನು ಕಿತ್ಕೊಂಡು, ಪೆನ್ಷನ್ ಕಿತ್ಕೊಂಡು ಈ ರಾಷ್ಟ್ರವನ್ನು ಉದ್ಧಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ಬರಬಾರ್ದು ಅಂತ ಹೇಳಿ ಅದೇ ನ್ಯಾಷನಲ್ ಪೆನ್ಷನ್ ಸಿಸ್ಟಮ್ NPS ಅನ್ನು ನ್ಯೂ ಪೆನ್ಷನ್ ಸ್ಕೀಮ್ ಅಂತೇಳಿ ಬಾಯಲ್ಲಿ ಕರ್ಕೊಂಡ್ರು. ಇದು ಮಂಗನನ್ ಮಾಡಿದ್ದಂಥ ಒಂದು ಉದಾಹರಣೆ ಇದು. ಆಮೇಲೆ ಅವತ್ತು ಒಂದು ಆದೇಶವನ್ನು ಮಾಡ್ತಾರೆ, 22 ಡಿಸೆಂಬರ್ 2003ಕ್ಕೆ ಆದೇಶವನ್ನು ಮಾಡ್ತಾರೆ ಕೇಂದ್ರ ಸರ್ಕಾರದಲ್ಲಿ. ಅಂದಿನ ಪ್ರಧಾನಮಂತ್ರಿಗಳು.